ಸಾರಿಗೆ ನೌಕರರ ಮುಷ್ಕರವನ್ನ ಮುಂದೂಡಿಕೆ ಮಾಡಲಾಗಿದೆ. ಡಿಸೆಂಬರ್ವರೆಗೂ ಎಸ್ಮಾ ಕಾಯ್ದೆ ಜಾರಿ ಇದೆ. ಎಸ್ಮಾ ಜಾರಿ ಇದ್ದಾಗ ಪ್ರತಿಭಟನೆಯನ್ನ ಮಾಡಬಾರದು. ಹೈಕೋರ್ಟ್ ಆದೇಶವನ್ನ ಮರೆಮಾಚಿ ಪ್ರತಿಭಟನೆಯನ್ನ ಮಾಡಿದ್ರು. ಸಾರಿಗೆ ನೌಕರರ ಪ್ರತಿಭಟನೆಯನ್ನ ಈಗ ಮುಂದೂಡಿಕೆ ಮಾಡಲಾಗಿದೆ. ಈ ಬಗ್ಗೆ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ ಸುಬ್ಬರಾವ್ ಅವರು ಮಾಹಿತಿಯನ್ನ ಕೊಟ್ಟರು.
ಸೊ ಇವತ್ತು ವಿಚಾರಣೆಗೆ ಒಂದು ಈಗ ತಾನೇ ಮುಗೀತು. K S R T C strike union ಬಗ್ಗೆ ವಿಚಾರಣೆ ನಡೆಸ್ತು ಕೋರ್ಟು. ಇಲ್ಲಿ ವಿಚಾರಣೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ, ಯೂನಿಯನ್ ಯಾರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ ಅದೊಂದು ಕೇಳಿದ್ರು. Plus also government took a stand saying ಇಲ್ಲ, ಸ್ಟ್ರೈಕ್ ಇನ್ನ ನಡೀತಾ ಇದೆ, ಏನೋ ಮೂರ್ನಾಲ್ಕು ಎಂಪ್ಲಾಯೀಸು ಇಲ್ಲ ಲೀವ್ ತಗೊಂಡಿದ್ದಾರೆ ಅಂತ ಜಸ್ಟ್ ಹೇಳಕ್ ಅದೊಂದು ಮೂರ್ನಾಲ್ಕು ಜನ ಅಂತ ಹೇಳಿದ್ರು. Ninety seven percent B M T C ಇಲ್ಲೆಲ್ಲ ವರ್ಕ್ ಆಗ್ತಾ ಇದೆ, ಬಟ್ ಆಕ್ಚುಲಿ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಸಾವಿರಾರು ಜನ ಅಲ್ಲಿ ಸ್ಟ್ರೈಕ್ ನಡೆಸ್ತಾ ಇದ್ದಾರೆ ಇನ್ನ ಅಂತ ಅದೊಂದು ಕೋರ್ಟ್ ಗಮನಕ್ಕಂತೂ ತಂದ್ವಿ. ಅದಾದ್ಮೇಲೆ ಕೋರ್ಟ್ ಅವಾಗ ಗರಂ ಆಯ್ತು, ನೀವೇನ್ ಎಸೆನ್ಷಿಯಲ್ ಸರ್ವಿಸಸ್ ಆಕ್ಟ್ ಅಲ್ಲಿ ಇದ್ ಮಾಡಿಲ್ವಾ ಏನು ಅಂತ. ಸೊ ಅದರಲ್ಲಿ ನಾವು ಹಾಕಿರೋ ಪೆಟಿಷನ್ ಅಲ್ಲಿ ಪಾಯಿಂಟ್ ಔಟ್ ಮಾಡಿ ತೋರಿಸಿದಾಗ ಅವಾಗ ಗೊತ್ತಾಯ್ತು ದಟ್ ಇಲ್ಲ, ಎಲೆ ಎಸೆನ್ಷಿಯಲ್ ಸರ್ವಿಸಸ್ ಅಲ್ಲಿ ಇದ್ದಾಗ ಸ್ಟ್ರೈಕ್ ಅಂತ ಮಾಡಕ್ ಆಗಲ್ಲ ಅಂಡರ್ the provisions. ಅವಾಗ ಆ ಸ್ಟ್ರೈಕ್ ಮಾಡಿದ್ರು ಇಲ್ಲಿಗಲ್ ಸ್ಟ್ರೈಕ್ ಅಂತ. ಅದಕ್ಕೊಂದು ನೆಕ್ಸ್ಟ್ ಏನ್ ಪ್ರೊಸೀಜರ್ ಇರುತ್ತೆ, government has to take a stand, arrest ಮಾಡ್ಬೋದು if it's a illegal strike. So court actually ಒಂದು ಸ್ಟ್ರಿಕ್ಟ್ ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ನೀವೇನಕ್ಕೆ ಅರೆಸ್ಟ್ ಮಾಡ್ತಿಲ್ಲ ಹಂಗಂದ್ರೆ, if it's a illegal strike, once it's confirm that it's a illegal strike, you you are suppose to take action. ಆಮೇಲೆ ಇದು ಈ ಸ್ಟ್ರೈಕ್ ನಡೆಸಬಾರ್ದು, ನಿನ್ನೆ ಆಲ್ರೆಡಿ ಇಂಟರಿಮ್ ಆರ್ಡರ್ಸ್ ಕೊಟ್ಟಾಗಿದೆ ಅಂತ ಕೋರ್ಟ್ ಆದೇಶ ಮಾಡ್ತು. ಪ್ಲಸ್ ಆಲ್ಸೋ ಯೂನಿಯನ್ ಅವರು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಒಂದು ಫುಲ್ ಕಮಿಟಿ ಏನೋ ಐದು ಯೂನಿಯನ್ಗಳ ಜೊತೆಗೆ ಮಾಡಿರೋದು. So therefore we have served it on the joint action committee. But ಅಲ್ಲಿ ಯಾರೋ ಒಂದು ಯೂನಿಯನ್ ಅವರು ಬಂದ್ಬಿಟ್ಟು ಇಲ್ಲ ಇಲ್ಲ ನಾವು ಬರೀ ಒಬ್ರಿಗೆ ರೆಪ್ರೆಸೆಂಟ್ ಮಾಡೋದು ಅಂದ್ರೆ ಟೆಕ್ನಿಕಲ್ ಗ್ಲಿಚ್ ಮೇಲೆ ಹೋಗಕ್ ಹೋ ನೋಡಿದ್ರು, ಗೊತ್ತಾಗ್ಲಿಲ್ಲ, ಅದ್ ಮಾಡ್ಲಿಲ್ಲ ಅಂತ. ಬಟ್ ಅಫ್ಕೋರ್ಸ್ ಎಲ್ಲ ನ್ಯೂಸಲ್ಲೂ ಎಲ್ಲರಿಗೂ ಬಂದಿದೆ, ಎಲ್ಲರಿಗೂ ಗೊತ್ತಾಗಿದೆ. ಅಂಡ್ ಟೆಕ್ನಿಕ್ ಏನೋ technology is very wide spread, ಅವ್ರಿಗೆಲ್ಲ ಗೊತ್ತಿತ್ತು. ಬರೀ ಏನೋ ಮರೆ ಮಾಚಕ್ಕೆ ನಮ್ಗೆ ಗೊತ್ತಾಗ್ಲಿಲ್ಲ, ನಮ್ಗೆ ಏಳು ಗಂಟೆಗೆ ಗೊತ್ತಾಯ್ತು ಅಂತ ಹೇಳ್ತಾರೆ ಹೊರತು, ಬಟ್ ಎಲ್ಲರಿಗೂ ಗೊತ್ತಿತ್ತು. ಆದ್ರೂ ಅವರು ಸ್ಟ್ರೈಕ್ ಮಾಡಿದ್ರು ಬಾಗಲಕೋಟೆಯಲ್ಲಿ, ಆಮೇಲೆ ಕೊಪ್ಪಳದಲ್ಲಿ ಎಕ್ಸಾಮ್ಸ್ ಸ್ಟಾಪ್ ಮಾಡಕ್ಕಾಯ್ತು, ಆಮೇಲೆ ಬೆಳಗಾಮಲ್ಲಂತೂ ಅಲ್ಲೂ ಜಾಸ್ತಿ ಇದಾಯ್ತು. ಮೈಸೂರಿಂದ ನಂಗೆ ಫೋಟೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.